ನಮಸ್ತೆ ಎಲ್ರಿಗೂ, welcome to MK Kannada channel. ಇವತ್ತು ನಾವು 8ನೇ ತರಗತಿ ಗಣಿತ ಭಾಗ 2ರಲ್ಲಿ ಅಧ್ಯಾಯ 9 ಕ್ಷೇತ್ರ ಗಣಿತ, ಇದರಲ್ಲಿ ನಾವು ಅಭ್ಯಾಸ 9.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡಿ, ನಾವು ಅಭ್ಯಾಸ 9.3ನ್ನು ನೋಡೋಣ. ಒಂದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಆಯತ ಘನಾಕಾರದ ಎರಡು ಪೆಟ್ಟಿಗೆಗಳು ಇವೆ. ಅವುಗಳಲ್ಲಿ ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ? ನೋಡ್ರಿ, ಇವಾಗ ಇಲ್ಲಿ ಎರಡು ಪೆಟ್ಟಿಗೆಗಳನ್ನು ನಮಗೆ ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ 50 ಸೆಂಟಿಮೀಟ್ರು, 60, ಇದು 40, ಇಲ್ಲಿ ಈ ಎರಡನೇ ಪೆಟ್ಟಿಗೆಗೆ 50, 50, 50 ಈ ಥರ ಇದ್ದಾವು. ಇದರಲ್ಲಿ ಯಾವ ಪೆಟ್ಟಿಗೆಯನ್ನು ಮಾಡಲು ಕಡಿಮೆ ಸಾಮಗ್ರಿ ಬೇಕು ಅಂತ ಕ್ವಶನ್ ಇವಾಗ, ಓಕೆನಾ? ಇವಾಗ ಪರಿಹಾರ ನೋಡ್ರಿ. ಆಯತಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ A is equal to 2 into bracket LB plus BH plus of HL ಅಂತ. ಇಲ್ಲಿ L is equal to 60 metre, B ಅಂದರೆ 40, H ಅಂದರೆ 50 ಮೀಟರ್. ಓಕೆ, ಇದನ್ನು ನಾವು ಈ ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರದಲ್ಲಿ ಹಾಕಿದಾಗ ಎ is equal to 2 into bracket 60 40 plus 40 50 plus 50 60. ಇದನ್ನು ನಾವು ಬಿಡಿಸಿದಾಗ ಏನಾಯ್ತು ನೋಡ್ರಿ, 6 4 24, 2 0 ಪ್ಲಸ್ 5 4 20, 2 0 ಅಂದರೆ 2000 ಆಯಿತು. ಇಲ್ಲ 6 ಇಲ್ಲೇ 30, 2 0 ಅಂದರೆ 3000. Then A is equal to 2 into bracket 7400. ಈ ಮೂರನ್ನು ಕೂಡಿಸಿದಾಗ 7400 ಬರುತ್ತೆ. Is equal to ಎಷ್ಟಾಯ್ತು ರೀ? 7400 ಎರಡಲ್ಲೇ 14,800 ಚದರ ಮೀಟರ್. ವರ್ಗಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಯ್ತು ನೋಡ್ರಿ, ಎ is equal to 6A square. ಓಕೆನಾ? ಎ is equal to 6A square. ಇಲ್ಲಿ ಎ is equal to 50 metre, A is equal to 6 into 50 square is equal to ನೋಡ್ರಿ ಇಲ್ಲಿ ಎ is equal to 50 metre, A is equal to 6 into 50 square, 6 into ಐದಲ್ಲಿ 25, 2 0 ಅಂದರೆ 2500 ಆಯಿತು. Then A is then ನೋಡ್ರಿ, 25 ಆರಲೆ 150, ಇದೊಂದು 2 0, 15,000 ಚದರ ಮೀಟರ್ ಆಯಿತು. ಆದ್ದರಿಂದ ಆಯತ ಪೆಟ್ಟಿಗೆಯನ್ನು ಮಾಡಲು ಕಡಿಮೆ ಸಾಮಗ್ರಿ ನಮಗೆ ಬೇಕಾಗುತ್ತದೆ. ಓಕೆನಾ? ನೆಕ್ಸ್ಟ್ ಎರಡನೇ ಸಮಸ್ಯೆ ನೋಡ್ರಿ, ಏನು ಹೇಳ್ತಾ ಇದೆ.
80 centimetre into 48 centimetre into 24 centimetre ಅಳತೆ ಇರುವ ಒಂದು ಸೂಟ್ ಕೇಸ್ ಸುತ್ತಲೂ ಟಾರ್ಪಾಲಿನ್ ಬಟ್ಟೆ ಹೊಲಿಯಬೇಕಾಗಿದೆ. ಅಂತಹ 100 ಸೂಟ್ ಕೇಸ್ಗಳಿಗೆ ಹೊಲಿಯಲು 96 ಸೆಂಟಿಮೀಟರ್ ಅಗಲದ ಟಾರ್ಪಾಲಿನ್ ಬಟ್ಟೆ ಎಷ್ಟು ಬೇಕಾಗುವುದು ಅಂತ ಕ್ವಶನ್ ಇಲ್ಲಿ. ಓಕೆನಾ? ನೆಕ್ಸ್ಟ್ ಪರಿಹಾರ ನೋಡ್ರಿ, ಏನು ಹೇಳ್ತಾ ಇದೆ ಅದಕ್ಕೆ. ಸೂಟ್ ಕೇಸ್ನ ಉದ್ದ ಎಲ್ is equal to 80 centimetre, ಅಗಲ ಬಿ is equal to 48 centimetre ಮತ್ತು ಎತ್ತರ ಎಚ್ is equal to 24 centimetre. Okay, suit ಕೇಸ್ನ ಮೇಲ್ಮೈ ವಿಸ್ತೀರ್ಣ is equal to 2 into bracket L B plus B H plus of H L, that's equal to 2 into bracket 80 into 48 plus 48 into 24 plus 24 into 80. ಇವೆರಡನ್ನು ಗುಣಿಸಿದಾಗ ಎಷ್ಟು ಬರುತ್ತೆ ರೀ? 3840 ಪ್ಲಸ್ 48 ಇಪ್ಪತ್ನಾಲ್ಕಲ್ಲೇ 1152 ಪ್ಲಸ್ 24 ಎಂಬತ್ತಲ್ಲೇ 1920. ಈ ಮೂರನ್ನು ಕೂಡಿಸಿ ಎರಡರಿಂದ ಗುಣಿಸಿದಾಗ ನಮಗೆ 13,824 ಚದರ ಸೆಂಟಿಮೀಟರ್ ಬರುತ್ತೆ. ಓಕೆನಾ? ಇಲ್ಲಿ ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣ is equal to suit ಕೇಸ್ನ ವಿಸ್ತೀರ್ಣ. ಬಟ್ಟೆ ಆಯತಾಕಾರದಲ್ಲಿದ್ದು ಅಗಲ 96 ಸೆಂಟಿಮೀಟರ್ ಆಗಿದೆ. ಒಂದು ಸೂಟ್ ಕೇಸ್ಗೆ ಬೇಕಾಗುವ ಬಟ್ಟೆಯ ಉದ್ದ L into B is equal to 13,824. L into 96 is equal to 13,824. Then L is equal to 13,824 divided by 96 ಬರುತ್ತೆ. ಇವೆರಡನ್ನು ನಾವು ಕ್ಯಾನ್ಸಲ್ ಮಾಡಿದಾಗ 144 ಸೆಂಟಿಮೀಟರ್ ಆಗುತ್ತೆ. ಇದನ್ನು ನಾವು ಮೀಟರ್ನಲ್ಲಿ ಕನ್ವರ್ಟ್ ಮಾಡಿದಾಗ 1.44 ಮೀಟರ್ ಆಗುತ್ತೆ. ಆದ್ದರಿಂದ 100 ಸೂಟ್ ಕೇಸ್ಗಳಿಗೆ ಹೊಲಿಯಲು ಬೇಕಾಗುವ tarpaulin is equal to 1.44 into 100 is 144 metre ಬೇಕಾಗುತ್ತೆ. ಓಕೆ, then next ಮೂರನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ. 600 ಚದರ ಸೆಂಟಿಮೀಟರ್ ಮೇಲ್ಮೈ ವಿಸ್ತೀರ್ಣವುಳ್ಳ ಘನದ ಅಂಚನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ಘನದ ಮೇಲ್ಮೈ ವಿಸ್ತೀರ್ಣ is equal to 6 A square. ಇಲ್ಲಿ ಎ ಅಂದ್ರೆ ಏನಪ್ಪ? ಘನದ ಅಂಚು. ಎ ಅಂದರೆ ಎಷ್ಟಿದೆ ರೀ? 600 is equal to 6 A square. A square is equal to 600 divided by 6 ಅಂದರೆ 100 ಆಯಿತು. A is equal to root of 100 is equal to 10 centimetre ಆಯಿತು. ನೆಕ್ಸ್ಟ್ ನಾಲ್ಕನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ.
ನೆಕ್ಸ್ಟ್ ನಾಲ್ಕನೇ ಸಮಸ್ಯೆ ನೋಡ್ರಿ, ಇವಾಗ ಏನು ಹೇಳ್ತಾ ಇದೆ, ಓಕೆನಾ? ನಾಲ್ಕನೇ ಸಮಸ್ಯೆ, 1 ಮೀಟರ್ ಇಂಟು 2 ಮೀಟರ್ ಇಂಟು 1.5 metre ಅಳತೆಯ ಕಪಾಟಿನ ಹೊರಮೈಗೆ ರುಕ್ಸರ್ ಬಣ್ಣ ಹಚ್ಚಿದಳು. ಕಪಾಟಿನ ತಳವನ್ನು ಹೊರತುಪಡಿಸಿ ಉಳಿದ ಭಾಗಕ್ಕೆ ಅವಳು ಬಣ್ಣ ಹಚ್ಚಿದಳು. ಹಾಗಾದರೆ ಅವಳು ಬಣ್ಣ ಹಚ್ಚಿದ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ ಇಲ್ಲಿ ನೋಡ್ರಿ. ಇದೊಂದು ಕಪಾಟು, ಇಲ್ಲಿ 1 ಮೀಟರ್ ಇದೆ, ಇದು 2 ಮೀಟರ್, ಇಲ್ಲಿ 1.5 ಮೀಟರ್, ಓಕೆನಾ? ಆಯತ ಘನದ ಉದ್ದ ಪರಿಹಾರ ನೋಡ್ರಿ, ಎಲ್ is equal to 2 metre, then ಅಗಲ ಬಿ is equal to 1 metre, then ಎತ್ತರ ಎಚ್ is equal to 1.5 metre. ಬಣ್ಣ ಹಚ್ಚಿದ ಭಾಗ is equal to ಆಯತ ಘನದ ಮೇಲ್ಮೈ ವಿಸ್ತೀರ್ಣ ಮೈನಸ್ ತಳಭಾಗದ ವಿಸ್ತೀರ್ಣ, ಓಕೆನಾ? ಇಲ್ಲಿ ನೋಡ್ರಿ, ಈ ಸೂತ್ರ ಏನು ಹೇಳ್ತಾ ಇದೆ, 2 into bracket L B plus B H plus of H L minus of L B. 2 into bracket 2 into L ಅಂದರೆ 2, ಬಿ ಅಂದರೆ 1, 2 into 1 plus 1 into 1.5 plus 1.5 into 2 minus of 2 into 1, okay. Then 2 into bracket 2 1 2, 1.5 1ಲ್ಲೇ 1.5 plus 1.5 ಎರಡಲ್ಲೇ 3.0 ಆಗುತ್ತೆ. 0 ಬಿಟ್ಟಾಗ ನಮಗೆ ಎಷ್ಟು ಉಳಿತ್ರಿ? 3 ಮೈನಸ್ 2, ಓಕೆ. Then 2 into bracket 2 into 2 1 3 3 6, 6.5 ಆಯ್ತು ಇಲ್ಲಿ, ಓಕೆನಾ? ಮೈನಸ್ 2 ಅನ್ನ 13, ಆರೂವರೆ ಎರಡಲ್ಲೇ ಎಷ್ಟಾಯ್ತು ರೀ? 13 ಮೈನಸ್ ಆಫ್ 2, ಓಕೆ. 13ರಲ್ಲಿ 2 ಎಷ್ಟು ಉಳಿದ್ರಿ? 11 ಚದರ ಮೀಟರ್ ಎನ್ನುವುದು ಈ ಒಂದು ಸಮಸ್ಯೆಗೆ ಉತ್ತರ. Then ಐದನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ 15 ಮೀಟರ್, 10 ಮೀಟರ್ ಮತ್ತು 7 ಮೀಟರ್ನಷ್ಟು ಇರುವ ಆಯತ ಘನಾಕಾರದ ಕೊಠಡಿಯೊಂದರ ಗೋಡೆಗಳು ಮತ್ತು ಒಳಮಾಳಿಗೆಗಳಿಗೆ ಡೇನಿಯಲ್ ಬಣ್ಣ ಹಚ್ಚುತ್ತಿದ್ದಾಳೆ. ಬಣ್ಣದ ಪ್ರತಿಯೊಂದು ಡಬ್ಬದಿಂದ 100 ಚದರ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಬಹುದಾದರೆ ಅಂತಹ ಎಷ್ಟು ಡಬ್ಬಿಗಳು ಬೇಕಾಗುತ್ತವೆ ಅಂತ ಕ್ವಶನ್. ನೆಕ್ಸ್ಟ್ ನೋಡ್ರಿ, ಐದನೇ ಸಮಸ್ಯೆ ಏನು ಹೇಳ್ತಾ ಇದೆ, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ 15 ಮೀಟರ್, 10 ಮೀಟರ್ ಮತ್ತು 7 ಮೀಟರ್ನಷ್ಟು ಇರುವ ಆಯತ ಘನಾಕಾರದ ಕೊಠಡಿಯೊಂದರ ಗೋಡೆಗಳು ಮತ್ತು ಒಳಮಾಳಿಗೆಗಳಿಗೆ ಡೇನಿಯಲ್ ಬಣ್ಣ ಹಚ್ಚುತ್ತಿದ್ದಾಳೆ. ಬಣ್ಣದ ಪ್ರತಿಯೊಂದು ಡಬ್ಬದಿಂದ 100 ಚದರ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಬಹುದಾದರೆ ಅಂತಹ ಎಷ್ಟು ಡಬ್ಬಿಗಳು ಬೇಕಾಗುತ್ತವೆ ಅಂತ ಕ್ವಶನ್ ಇಲ್ಲಿ.
ಓಕೆನಾ? ಇದರ ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. ಕೊಠಡಿಯ ಉದ್ದ L is equal to 15 metre, then ಅಗಲ ಬಿ is equal to 10 metre, ಎತ್ತರ ಎಚ್ is equal to 7 metre. ಬಣ್ಣ ಹಚ್ಚಿದ ಭಾಗ is equal to ಕೊಠಡಿಯ ಮೇಲ್ಮೈ ವಿಸ್ತೀರ್ಣ ಮೈನಸ್ ನೆಲಭಾಗದ ವಿಸ್ತೀರ್ಣ. ಓಕೆನಾ? Next 2 into bracket L B plus B H plus of H L minus of L B. 2 into bracket L ಅಂದರೆ 15, ಬಿ ಅಂದರೆ 10, 15 ಇಂಟು 10 ಪ್ಲಸ್ ಬಿ ಹೆಚ್ ಅಂದರೆ 10 ಇಂಟು 7 ಪ್ಲಸ್ 7 ಇಂಟು 15, then minus of L ಅಂದರೆ 15, ಬಿ ಅಂದರೆ 10. ಓಕೆನಾ? Then next 2 into bracket 15 ಹತ್ತಲ್ಲೇ 150, 10 ಏಳಲ್ಲೇ 70, 15 ಏಳೆ 105. ಈ ಮೂರನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತಾ ಇದ್ದಾರೆ? 325 ಇಂಟು ಎರಡಲ್ಲೇ ಮೈನಸ್ 150 ಹೇಗಿದ್ದು ಹಾಗೆ ಹಚ್ಚೋಣ. Then 325 ಎರಡಲ್ಲೇ 650 ಮೈನಸ್ ಆಫ್ 150. ಓಕೆ, then next ನೋಡಿರಿ, ಇದರಲ್ಲಿ ಇದನ್ನು 650ರಲ್ಲಿ 150 ತೆಗೆದಾಗ ಎಷ್ಟು ಬರುತ್ತೆ ರೀ? 500 ಚದರ ಮೀಟರ್ ಉಳಿಯುತ್ತೆ. ಒಂದು ಡಬ್ಬ 100 ಚದರ ಮೀಟರ್ ಬಣ್ಣ ಹಚ್ಚಬಹುದಾದರೆ ಅಂತಹ ಚದರ ಮೀಟರ್ ಹಚ್ಚಬಹುದಾದರೆ 500 ಚದರ ಮೀಟರ್ ಬಣ್ಣ ಹಚ್ಚಲು 500 ಬೈ 100 is equal to 5 ಡಬ್ಬಗಳು ಬೇಕಾಗುತ್ತವೆ. ಓಕೆನಾ? Then ಆರನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. ಇಲ್ಲಿ ಕೊಟ್ಟಿರುವ ಎರಡು ಆಕೃತಿಗಳು ಯಾವ ರೀತಿಯಲ್ಲಿ ಸಮಾನವಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ, ಯಾವ ಪೆಟ್ಟಿಗೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತ ಕ್ವಶನ್ ಇವಾಗ. ಓಕೆನಾ? ನಿಮಗೆ ಚಿತ್ರ ಕೊಟ್ಟಿರ್ತಾರೆ ಅಲ್ಲಿ ಸ್ಕೂಲಲ್ಲಿ ನೋಡ್ರಿ. ಇವಾಗ ಯಾವ ಪೆಟ್ಟಿಗೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತ ಕ್ವಶನ್. ಓಕೆನಾ? ಇಲ್ಲಿ ಪರಿಹಾರ ನೋಡ್ರಿ. ಎರಡು ಆಕೃತಿಗಳು ಘನಾಕೃತಿಗಳಾಗಿವೆ ಹಾಗೂ ಎತ್ತರಗಳು ಸಮನಾಗಿವೆ. ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to 2 pi r into h ಅಂತ. ಇಲ್ಲಿ ನೋಡ್ರಿ, ಪೈ is equal to 22/7, R ಅಂದರೆ 7/2 ಮೀಟರ್, ಎಚ್ ಅಂದರೆ 7 metre. Then is equal to 2 into 22/7 into 7/2 into 7. ಓಕೆನಾ? ಇಲ್ಲಿ 27ಕ್ಕೆ 7 ಹೋಯಿತು, 2ಕ್ಕೆ 2 ಆಯಿತು. 22 ಇಂಟು 7, 22 ಏಳೆ 154 ಚದರ ಮೀಟರ್. ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to 4 A square, A is equal to ಘನದ ಅಂಚು is equal to 7 metre. ನೋಡ್ರಿ, ನೆಕ್ಸ್ಟು 4 ಇಂಟು ಎ ಸ್ಕ್ವೇರ್ ಅಂದಾಗ 4 ಇಂಟು 7ರ ವರ್ಗ 49 is equal to 4 into 49 ಅಂದರೆ ಎಷ್ಟಾಯ್ತು ರೀ? 196 ಚದರ ಮೀಟರ್ ಆಗುತ್ತೆ. ಆದ್ದರಿಂದ ಚೌಕ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ. ಓಕೆನಾ? ನೆಕ್ಸ್ಟ್ ಸಮಸ್ಯೆ ನೋಡ್ರಿ.
ಏಳನೇದು, 7 ಮೀಟರ್ ತ್ರಿಜ್ಯ ಮತ್ತು 3 ಮೀಟರ್ ಎತ್ತರ ಇರುವ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕ್ ಒಂದನ್ನು ಒಂದು ಲೋಹದ ತಗಡಿನಿಂದ ಮಾಡಲಾಗಿದೆ. ಇದಕ್ಕೆ ಎಷ್ಟು ತಗಡುಗಳು ಬೇಕಾಗುತ್ತವೆ ಅಂತ ಕ್ವಶನ್ ಒಂದು. ಇದರ ಪರಿಹಾರ ನೋಡ್ರಿ, ಇಲ್ಲಿ ನಾವು ಸಿಲಿಂಡರಿನ ಕೊಳವೆ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ನೆಕ್ಸ್ಟ್ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to 2 into bracket pi r into bracket of pi 22/7, 2 pi r into h plus r ಅಂತ. ಪೈ ಇದರಲ್ಲಿ ನಾವೇನು ಮಾಡಮ್ರಿ, 22/7 ಅನ್ನೋ ಒಂದು ಇದು ಬೆಲೆಯನ್ನು ಹಾಕೋಣ. ಆರ್ ಅಂದರೆ ಎಷ್ಟು ಇಲ್ಲಿ? 7 ಮೀಟರ್. Then H ಅಂದರೆ ಎಷ್ಟು? 3 ಮೀಟರ್. ಓಕೆನಾ? Then 2 into 22/7 into 7 into 3 plus 7. ಇಲ್ಲಿ ಇದು ಹೋಯ್ತು, ಇದು ಹೋಯ್ತು. ನೆಕ್ಸ್ಟ್ ಏನು ಉಳಿತಾ ಇದ್ರೆ ಇಲ್ಲಿ 2 ಇಂಟು 22 ಇಂಟು 7 3 7 3 10, 10 ಏಳಲ್ಲೇ ಅಲ್ಲ, ಇದು 7 7 ಕ್ಯಾನ್ಸಲ್ ಆಯಿತು. 2 ಇಂಟು 22 ಇಂಟು 10 ಉಳಿಯುತ್ತೆ. ನೆಕ್ಸ್ಟ್ is equal to ಈ ಮೂರನ್ನು ಗುಣಿಸಿದಾಗ 440 ಚದರ ಮೀಟರ್ ಆಯಿತು. ಆದ್ದರಿಂದ 440 ಚದರ ಮೀಟರ್ ಲೋಹದ ತಗಡು ಬೇಕು. ಓಕೆನಾ? ನೆಕ್ಸ್ಟ್ ಎಂಟನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ. ಒಂದು ಟೊಳ್ಳು ಕೊಳವೆಯೊಂದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು 4224 ಚದರ ಸೆಂಟಿಮೀಟರ್. ಇದನ್ನು ಕತ್ತರಿಸಿ 33 ಸೆಂಟಿಮೀಟರ್ ಅಗಲದ ಆಯತಾಕಾರದ ತಗಡನ್ನು ಹರಡಲಾಗಿದೆ. ಆದರೆ ಈ ಆಯತಾಕಾರದ ತಗಡಿನ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಎಂದ ಕ್ವಶನ್ ಇಲ್ಲಿ. ಓಕೆನಾ? ನೋಡ್ರಿ, ಇವಾಗ ನಾವು ಪರಿಹಾರ ನೋಡಿದಾಗ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to 4224 ಚದರ ಸೆಂಟಿಮೀಟರ್. ಎತ್ತರ ಎಷ್ಟಾಯ್ತು ರೀ? ಎಚ್ is equal to 33 centimetre. ಟೊಳ್ಳು ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to 2 pi r h, 4224 is equal to 2 pi r into 33. Next ನೋಡ್ರಿ, 2 ಪೈ ಆರನ್ನು ಅಲ್ಲೇ ನಾವು ಬಿಟ್ಟು 4224 ಡಿವೈಡೆಡ್ ಬೈ 33 ಆಗುತ್ತೆ. ಓಕೆನಾ? ನೆಕ್ಸ್ಟ್ ನಾವು ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂದ್ರಿ? 128 ಸೆಂಟಿಮೀಟರ್ ಆಗುತ್ತೆ. ಆಯತಾಕಾರದ ತಗಡಿನ ಉದ್ದ is equal to 2 pi r ಮತ್ತು ಅಗಲ ಹೆಚ್ಚಾಗುತ್ತದೆ. ಆದ್ದರಿಂದ ಸುತ್ತಳತೆ is equal to ಎರಡು into bracket two pi r plus h ಆಗುತ್ತೆ. ಎರಡು into bracket of two pi r ಅಂದರೆ ಎಷ್ಟು ಬಂತ್ರಿ? 128 ಪ್ಲಸ್ 33. ಎಚ್ ಅಂದರೆ ಎಷ್ಟು? 33 ಇದೆ. ಓಕೆನಾ? ಇಲ್ಲಿ ಇವೆರಡನ್ನು ಕೂಡಿಸಿದಾಗ 161 ಬರುತ್ತೆ. 161 ಎರಡಲ್ಲೇ 322 ಸೆಂಟಿಮೀಟರ್ ಆಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ, ಒಂಬತ್ತನೇದು. ರಸ್ತೆಯನ್ನು ಮಟ್ಟ ಮಾಡುವ ರೋಡ್ ರೋಲರ್ ಒಂದು ರಸ್ತೆಯನ್ನು ನೋಡ್ರಿ, ರಸ್ತೆಯನ್ನು ಮಟ್ಟ ಮಾಡುವ ರೋಡ್ ರೋಲರ್ ಒಂದು ರಸ್ತೆಯನ್ನು ಮಟ್ಟ ಮಾಡಲು ಒಂದು ಸಲ ಅದರ ಮೇಲೆ ಚಲಿಸಲು 750 ಪೂರ್ಣ ಸುತ್ತು ಹಾಕುತ್ತದೆ. ರೋಡ್ ರೋಲರಿನ ವ್ಯಾಸವು 84 ಸೆಂಟಿಮೀಟರ್ ಮತ್ತು ಉದ್ದ 1 ಮೀಟರ್ ಇದ್ದರೆ ರಸ್ತೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಇದಕ್ಕೆ ಪರಿಹಾರ ನೋಡ್ರಿ. ರೋಡ್ ರೋಲರಿನ ವಿಸ್ತೀರ್ಣ is equal to two pi r h ಆಗುತ್ತೆ. ಇಲ್ಲಿ ಪೈ ಅಂದರೆ ಏನ್ರಿ? 22/7. R is equal to 84/2 centimeter. H ಅಂದರೆ ಎಷ್ಟಪ್ಪ? 100 ಸೆಂಟಿಮೀಟರ್. ರೋಡ್ ರೋಲರಿನ ವಿಸ್ತೀರ್ಣ is equal to ಎರಡು ಇಂಟು 22/7 ಇಂಟು 42, ಎರಡು 42 84 ಆಯಿತು. ಓಕೆನಾ? ನೆಕ್ಸ್ಟ್ 42 ಇಂಟು 100. ಇದನ್ನು ನಾವು ಒಂದೊಂದಾಗಿ ಕ್ಯಾನ್ಸಲ್ ಮಾಡ್ತಾ ಹೋಗೋಣ. ಎರಡು ಇಂಟು 22, ಏಳೊಂದಲೇ ಏಳು ಆರಲೇ 42 ಇಂಟು 100. ಓಕೆ, ಇಲ್ಲಿ ಇವೆಲ್ಲವನ್ನು ನಾವು 22 ಆರಲೆ ಮತ್ತು ಎರಡಲ್ಲಿ 44 ಆರಲೆ 264 ಇಂಟು 100 ಆಯಿತು. ಇಲ್ಲಿ 264ರ ಮುಂದೆ ಎರಡು ಸೊನ್ನೆ, 26,400 ಚದರ ಸೆಂಟಿಮೀಟರ್. ಓಕೆನಾ? ಇದನ್ನು ನಾವು ಚದರ ಮೀಟರ್ನಲ್ಲಿ ಮಾಡಿದಾಗ 2.64 ಚದರ ಮೀಟರ್ ಆಗುತ್ತೆ. ಓಕೆ, ರೋಡ್ ಮಟ್ಟ ಹಾಕಲು ಹಾಕುವ ಒಟ್ಟು ಸುತ್ತುಗಳ ಸಂಖ್ಯೆ 750. ಆದ್ದರಿಂದ ರಸ್ತೆಯ ವಿಸ್ತೀರ್ಣ is equal to 2.64 into 750 ಅಂದಾಗ 1980 ಚದರ ಮೀಟರ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ 10ನೇ ಸಮಸ್ಯೆ ನೋಡ್ರಿ, ಏನು ಹೇಳ್ತಾ ಇದೆ? ಒಂದು ಕಂಪನಿಯು ತನ್ನ ಹಾಲಿನ ಪುಡಿಯನ್ನು 14 ಸೆಂಟಿಮೀಟರ್ ತಳದ ವ್ಯಾಸ ಮತ್ತು 20 ಸೆಂಟಿಮೀಟರ್ ಎತ್ತರವಿರುವ ಡಬ್ಬವೊಂದರಲ್ಲಿ ತುಂಬಿಸಿ ಪ್ಯಾಕ್ ಮಾಡುವರು. ಈ ಡಬ್ಬದ ಮೇಲ್ಮೈ ಸುತ್ತ ಅವರ ಲೇಬಲನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಅಂಟಿಸಿದ್ದಾರೆ. ಚಿತ್ರದಲ್ಲಿ ತೋರಿಸಿರುವಂತೆ ಅಂಟಿಸಿದ್ದಾರೆ. ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ ಎರಡೆರಡು ಸೆಂಟಿಮೀಟರ್ ಬಿಟ್ಟು ಅಂಟಿಸಿದ್ದರೆ ಆ ಲೇಬಲ್ಲಿನ ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ ಇಲ್ಲಿ.
ಓಕೆನಾ? ಇದು ನೋಡ್ರಿ, ಒಂದು ಸಿಲಿಂಡರ್ ಆಕಾರದ ಸೂಪರ್ ಮಿಲ್ಕ್ ಪೌಡರ್. ಓಕೆನಾ? ಇಲ್ಲಿ 20 ಸೆಂಟಿಮೀಟ್ರ್, ಇಲ್ಲಿ 14, ಇಲ್ಲಿ 2 ಇದೆ. ಓಕೆ, ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. ಡಬ್ಬದ ಎತ್ತರ 20 ಸೆಂಟಿಮೀಟರ್, ಲೇಬಲ್ಲಿನ ಎತ್ತರ 20 ಮೈನಸ್ 2 ಪ್ಲಸ್ 2, 20 ಮೈನಸ್ 4 ಅಂದರೆ 14 ಸೆಂಟಿಮೀಟರ್ ಆಗುತ್ತೆ. ಲೇಬಲ್ಲಿನ ತ್ರಿಜ್ಯ, ಡಬ್ಬದ ತ್ರಿಜ್ಯ is equal to 14 by 2 is equal to 7 centimetre. ಆದ್ದರಿಂದ ಲೇಬಲ್ಲಿನ ವಿಸ್ತೀರ್ಣ 2 pi r h, 2 pi r ಅಂದರೆ 7, ಎಚ್ ಅಂದರೆ 16. ಓಕೆನಾ? ಇದು ಹೋಯ್ತು, ಇದು ಹೋಯ್ತು. 2 ಇಂಟು 22 ಇಂಟು 16, 44 16ರಲ್ಲಿ 704 ಚದರ ಸೆಂಟಿಮೀಟರ್. ಓಕೆನಾ? ಆದ್ದರಿಂದ ಲೇಬಲ್ಲಿನ ವಿಸ್ತೀರ್ಣ is equal to 744 ಚದರ ಸೆಂಟಿಮೀಟರ್ ಆಗುತ್ತೆ. ಓಕೆನಾ? ಇಲ್ಲಿಯವರೆಗೂ ನೀವು 9.3 ಅಭ್ಯಾಸದ ಉತ್ತರಗಳನ್ನು ನಾವು ನೋಡಿದ್ವಿ. ಈ ವಿಡಿಯೋ, ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.